ಇದು ಯೌವನ ಪ್ರಾಯ, ಲೋಕವನ್ನು ಅನುಭವಿಸೋಣ, ಲೋಕದ ಸಂತೋಷದಲ್ಲಿ ಜೀವಿಸೋಣ, ಇಷ್ಟ ಬಂದ ಹಾಗೆ ನಡೆಯೋಣ. ನಂತರ ಒಂದು ಕಾಲ ಬಂದಾಗ ದೇವರ ಕಡೆಗೆ ತಿರುಗಿಕೊಂಡು ಪಾಪಗಳನ್ನು ಅರಿಕೆ ಮಾಡೋಣ, ದೇವರ ಕೃಪೆ ದೊಡ್ಡದು ಎಂಬುದಾಗಿ ಅಂದುಕೊಂಡು ತಮ್ಮನ್ನೇ ವಂಚಿಸಿಕೊಳ್ಳುತ್ತಾ ಇರುವಂತಹ ಜನರು ಅನೇಕರು. ದೇವರ ವಾಕ್ಯವು ಹೇಳುತ್ತದೆ, ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನನ್ನು ಆಶ್ರಯಿಸಿಕೊಳ್ಳಿ, ಆತನು ಹತ್ತಿರವಿರುವಾಗ ಆತನಿಗೆ ಬಿನ್ನಹ ಮಾಡಿರಿ ಎಂಬುದಾಗಿ. ಯೆಹೋವನು ಸಿಕ್ಕುವಂತ ಕಾಲ ಒಂದು ಇದೆ, ಆತನು ಹತ್ತಿರವಾಗಿರುವಂತ ಸಮಯ ಒಂದು ಇದೆ. ಅದನ್ನು ನೀವು ಅಸಡ್ಡೆ ಮಾಡುವುದಾದರೆ, ಆತನು ಹತ್ತಿರವಿರುವಾಗ ನೀವು ದೂರ ಹೋಗುವುದಾದರೆ, ಆತನನ್ನ ತಳ್ಳಿ ಬಿಡುವುದಾದರೆ, ಆತನನ್ನು ಹುಡುಕಿದರೂ ಕೂಡ ಸಿಕ್ಕದೇ ಇರುವಂತ ಕಾಲ ಬರುತ್ತದೆ. ಆಗ ನೀವು ಗೋಳಾಡಬೇಕಾಗುತ್ತದೆ. ಆದ್ದರಿಂದ ಇದುವೇ ಆ ರಕ್ಷಣೆಯ ದಿನ, ಇದುವೇ ಪ್ರಸನ್ನತೆಯ ಕಾಲ ಎಂಬುದನ್ನು ಅರಿತು ಕರ್ತನ ಕಡೆಗೆ ತಿರುಗಿಕೊಳ್ಳಿರಿ. ಆತ ನಿಮ್ಮನ್ನ ಸೇರಿಸಿಕೊಂಡು ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸುತ್ತಾನೆ.